ನಮ್ಮ ಯೋಗಾನಂದ್ ಅವರು ಇಲ್ಲೇ ಇದ್ದಾರೆ, ಆಗಲೂ ನಮ್ಮ ಮಂಡಲಾಧ್ಯಕ್ಷರಾಗಿದ್ದರು. ನಾವು ತಕರಾರು ಎತ್ತಿದ್ದು ಇದನ್ನು. ಆ ನಂತರ ಹುಣಸೂರಲ್ಲಿ ಒಂದು ಹೋರಾಟವನ್ನು ಮಾಡಿದ್ವು. ಹೋರಾಟವನ್ನು ಮಾಡಿ ಕೊನೆಗೆ ತಹಸೀಲ್ದಾರ್ ಹತ್ರ ಹೋಗಿ ನಾವು ಇದನ್ನು ಕೂತ್ಕೊಂಡು ಚರ್ಚೆ ಮಾಡಿ ಆದ ನಂತರ, ಇಲ್ಲ ತಪ್ಪಾಗ್ಬಿಟ್ಟಿದೆ ನಮ್ಮಿಂದ, ಯಾಕಂದರೆ ಶೇಂದಿವನ ಅಂತ ಏನಿದೆ ಈ ಸರ್ಕಾರ, ಒಂದು ನಿಮಿಷ, ಶೇಂದಿವನ ಅಂತ ಏನಿದೆ ಇದನ್ನು ಯಾವುದನ್ನು ಕೂಡ ಬದಲಾಯಿಸೋಂಗಿಲ್ಲ. ಭೀಕರ ಭೂಮಿ ಅಂತ ಏನಿರುತ್ತೆ ಕೃಷಿ ಭೂಮಿನಲ್ಲಿ, ಅಂದರೆ ವ್ಯವಸಾಯಕ್ಕೆ ಯೋಗ್ಯವಿಲ್ಲದ ಭೂಮಿ ಅಂತ ಏನಿರುತ್ತೆ ಅವನ್ನೆಲ್ಲ ಭೀಕರಾಬ್ ಅಂತ ಮಾಡಿರ್ತಾರೆ. ಅದು ಶೇಂದಿವನ ಇರ್ಬೋದು, ಗುಂಡು ತೋಪು ಇರ್ಬೋದು, ಗೋಮಾಳಗಳಿರ್ಬೋದು, ಹುಲ್ಲು ಬನಿ ಇರ್ಬೋದು. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ದಾಖಲೆಗಳನ್ನು ಬದಲಾಯಿಸೋಕ್ಕಾಗಲ್ಲ, ಯಾರಿಗೂ ಪರಭಾರೆ ಮಾಡಲಿಕ್ಕಾಗಲ್ಲ. ಪಕ್ಕದವ್ರಿದ್ರೆ ಅನುಭವಿಸ್ಬೋದೇ ಹೊರತು ಇದನ್ನು ಪರಭಾರೆ ಮಾಡಲಿಕ್ಕಾಗಲ್ಲ. ಇಷ್ಟಾಗಿಯೂ ಕೂಡ ದಾಖಲೆಗಳನ್ನು ಪರಿಶೀಲಿಸಿ ಅಂತಂದ್ರೂ ಕೂಡ ಏನು ಮಾಡಿದ್ರು, ಶೇಂದಿವನನ್ನು ತೆಗೆದುಬಿಟ್ಟು ಸರ್ಕಾರಿ ಶೇಂದಿವನ ಮತ್ತು ಸ್ಮಶಾನ ಇದೆ ಇದನ್ನು ಚೇಂಜ್ ಮಾಡಿಬಿಟ್ಟು ಇವ್ರೇನು ಮಾಡಿದರು, ವಫ್ ಆಸ್ತಿ ಅಂತ ಮಾಡಿದರು. ಆಮೇಲೆ ತಕರಾರು ಎತ್ತಿದ ಮೇಲೆ ತಹಸೀಲ್ದಾರ್ ತಪ್ಪಾಗಿದೆ ನಮ್ಮ ಹತ್ರ ಅಂತ ಒಪ್ಕೊಂಡು ಇದು ಜಾಮಿಯಾ ಮಸೀದಿ ಮಾಸ್ಕ್ ಮತ್ತು ಸುನ್ನಿ ವಫ್ ಆಸ್ತಿ ಕಟ್ಟೆ ಮಾಡಲ್ವಾಡಿ ಅಂತ ಹೇಳ್ಬಿಟ್ಟು ನಮೂನೆ 4ರಲ್ಲಿ ಕಲಂ 9ರಲ್ಲಿ, ನಮೂನೆ 9ರಲ್ಲಿ ಇದನ್ನು ಉಲ್ಲೇಖ ಮಾಡಿದರು. ನಾವು ತಕರಾರು ಎತ್ತಿ ಆದಮೇಲೆ ಅವ್ರೇನು ಮಾಡ್ತಾರೆ, ಅದನ್ನು ತಪ್ಪಾಗಿದೆ ಅಂತ ತಹಸೀಲ್ದಾರೇ ಒಪ್ಕೊಂಡು AC ಕೋರ್ಟಿಗೆ ಬರೀತಾರೆ. ಯಾಕೆಂದರೆ ಅವರೇ ರಿವರ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿ AC ಕೋರ್ಟ್ನಲ್ಲಿ ಹೋಗಿ court stays as per order ಅಂತ ಹೇಳ್ಬಿಟ್ಟು ನಾವು ಅದನ್ನು ಸ್ಟಾಪ್ ಮಾಡಿದ್ದು ಕಟ್ಟೆ ಮಾಳ್ವಾಡಿನಲ್ಲಿ 8 ಎಕರೆ ಕೊಡುವಂಥದ್ದನ್ನು. ಆದರೆ ಇದೊಂದು ಆಸ್ತಿಗೇನ ನಾವು ಹೋಗಿ ತಡೆದು, ಆದರೆ ಉಳಿದ ಆಸ್ತಿ ಏನಾರು ಆಯಿತಾ? ಏನೂ ಆಗಲಿಲ್ಲ. ಆ ಉಳಿದ ಆಸ್ತಿಗಳನ್ನು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಪರಭಾರೆ ಮಾಡುವಂಥದ್ದು, ವಫಿಗೆ ಬರ್ಕೊಡುವಂತಹ ಪ್ರಕ್ರಿಯೆ ಮುಂದುವರಿತು. ಇದರ ಪರಿಣಾಮವಾಗಿ ಇವತ್ತು ಹೇಗಾಗಿದೆ ಅಂತಂದರೆ, ಮೈಸೂರು ತಾಲೂಕಲ್ಲಿ, ಮೈಸೂರು ಸಿಟಿ ಬಿಟ್ಟಿದ್ದೀವಿ, ಮೈಸೂರು ಸಿಟಿದು ಡಾಕ್ಯುಮೆಂಟನ್ನು ಕೂಡ ಕೊಡ್ತೀವಿ ನಿಮಗೆ. ಮೈಸೂರು ತಾಲೂಕಿನಲ್ಲಿ 44 ಎಕರೆ 25 ಗುಂಟೆ, ನಿಮಗೆ ಒಂದು ಕಾಪಿನೂ ಕೂಡ ಕೊಡ್ತೀವಿ. 44 ಎಕರೆ 25 ಗುಂಟೆನ ಕೊಟ್ಟಿದ್ದಾರೆ. ವಿತ್ ಸರ್ವೆ ನಂಬರ್ ಬರೆದಿದ್ದೀವಿ ನೋಡಿ. ಇಲ್ಲಿ ಇದ್ರೊಳಗಡೆ ಇಲ್ವಾಲ ಎಷ್ಟಿದೆ, ಇಲ್ವಾಲದಲ್ಲಿ ಮೊನ್ನೆ ಒಂದು ಸ್ಕೂಲದನ್ನು ಕೂಡ RTC ಹಾಕಿದ್ದು ನಾವು. ಸಿಂಧುವಳ್ಳಿನಲ್ಲಿ ಎಷ್ಟಿದೆ, ಜಯಪುರದಲ್ಲಿ ಎಷ್ಟಿದೆ, ವಾಜಮಂಗಲದಲ್ಲಿ ಎಷ್ಟಿದೆ, ನಾಗನಹಳ್ಳಿ ಎಷ್ಟಿದೆ, ಶೆಟ್ಟಿಹಳ್ಳಿ, ದೊಡ್ಡಕಾಟೂರು, ವರುಣ ಇಲ್ಲಿ ಸೇರಿದ ಅದ್ರ ಜೊತೆಗೆ ಮರೂರು, ಕಟ್ಟೆಮಳ್ಳು, ಇದು ಸಾರಿ ವರುಣ, ಇಲ್ಲಿವರೆಗೂ 44 ಎಕರೆ 25 ಗುಂಟೆ ಜಮೀನನ್ನು ಅವರು ಆಲ್ರೆಡಿ ಪರಭಾರೆ ಮಾಡಿದ್ದಾರೆ, ಯುವ ಆಸ್ತಿ ಕೊಟ್ಟಿದ್ದಾರೆ. ಹಾಗೆ ಹುಣಸೂರು ತಾಲೂಕಿನಲ್ಲಿ ಮರೂರು, ಕಟ್ಟೆಮಾಳ್ವಾಡಿನಲ್ಲೂ ಸೇರಿ 14 ಎಕರೆ 34 ಗುಂಟೆ ಸೇರಿದಂತೆ ಹುಣಸೂರು ತಾಲೂಕಿನಲ್ಲಿ 55 ಎಕರೆ 36 ಗುಂಟೆನ ಕೊಟ್ಟಿದ್ದಾರೆ.
ಇದು ಈಗ 2016ರ ನಂತರ.
ಸರ್, ಈಗ ವಿತ್ಡ್ರಾ ಮಾಡ್ಕೊಂಡು
ಒಂದು ನಿಮಿಷ, ಪ್ರಶ್ನೆ ಆಮೇಲೆ ತಗೋತೀನಿ.
ವಿತ್ಡ್ರಾ ಮಾಡ್ಕೊಂಡು
ನಾನು ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ವಿತ್ ಡ್ರಾ ಅನ್ನೋದು ಗೆಜೆಟ್ ನೋಟಿಫಿಕೇಷನ್ಗೂ ನೋಟಿಸ್ಗೂ ಭಾಳ ವ್ಯತ್ಯಾಸ ಇದೆ. ನಮ್ಮ ಪತ್ರಕರ್ತ ಮಿತ್ರರಲ್ಲಿ ಕೇಳ್ಕೊಳ್ಳೋದು ಅಷ್ಟೇ. ಗೆಜೆಟ್ ನೋಟಿಫಿಕೇಷನ್ ಅಂದರೆ ಒಂಥರ ಗೌರ್ಮೆಂಟ್ ಆರ್ಡರ್ ಇದ್ದಂಗೆ ಇದು. ನೋಟಿಸ್ ಕೊಡೋಂಥದ್ದು ಯಾವ್ದಾದ್ರು ಸಂಬಂಧಪಟ್ಟ ರೆವಿನ್ಯೂ ಇಲಾಖೆ ಕೊಟ್ಟಿರ್ತಾರೆ. ನೋಟಿಸ್ ವಾಪಸ್ ತಗೊಳ್ಳೋದಕ್ಕೂ ಗೆಜೆಟ್ ನೋಟಿಫಿಕೇಷನ್ ಬಹಳ ವ್ಯತ್ಯಾಸ ಇರುತ್ತೆ.
ಸರ್, ಈಗ 44 ಎಕರೆ 2016 ನಂತರದಲ್ಲಿ ಆಗಿರೋದು.
ಹೌದು ಹೌದು, ಆಯಿತಾ. ಅದಾದಮೇಲೆ ಹುಣಸೂರ್ದಾಯಿತು. ಹುಣಸೂರ ಪಿರಿಯಾಪಟ್ಟಣದಲ್ಲಿ 32 ಎಕರೆ 21 ಗುಂಟೆನ ಕೊಟ್ಟಿದ್ದಾರೆ. HD ಕೋಟೆ ತಾಲೂಕಿನಲ್ಲಿ ಹೈಯೆಸ್ಟ್ 97 ಎಕರೆ 10 ಗುಂಟೆನ ಕೊಟ್ಟಿದ್ದಾರೆ. ನರಸೀಪುರ ತಾಲೂಕಿನಲ್ಲಿ 113 ಎಕರೆ ಕೊಟ್ಟಿದ್ದಾರೆ. 113 ಎಕರೆ 23 ಗುಂಟೆ ಇದೆ. ಇಡೀ ಮೈಸೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಕೊಟ್ಟಿರೋದು ನರಸೀಪುರ ತಾಲೂಕಿನಲ್ಲಿ. ಇದರೊಳಗಡೆ ಎಲ್ಲ ಇದು ರಂಗಸಮುದ್ರ ಇದೆ, ಅಲ್ಲೊಂದು ವಿಜಾಪುರ ಅಂತಿದೆ, ದೊಡ್ಡ ಹೆಬ್ಬಾಗಿಲಿದೆ, ಜೋಡಿ ಬುಡ್ಡನಹಳ್ಳಿ ಇದೆ, ನರಿಪುರ ಇದೆ, ಅಂಕನಹಳ್ಳಿ ಇದೆ, ಗರ್ಗೇಶ್ವರಿ ಇದೆ, ತಲಕಾಡು ಇದೆ, ಸೋಸಲೆ ಇದೆ, ಅದು ಟಿ ನರಸೀಪುರ ಸಿಟಿನೂ ಕೂಡ ಇದೆ ಸುಮಾರು. ಅದ್ರ ಜೊತೆಗೆ ಮಾವಿನಹಳ್ಳಿ ಇದೆ, ಚಿತ್ರಹಳ್ಳಿ ಇದೆ, ಸೋಮನಾಥಪುರ ಇದೆ, ಬನ್ನೂರು ಇದೆ. ಹೀಗೆ 113 ಎಕರೆ 23 ಗುಂಟೆನ ಕೊಟ್ಟಿದ್ದಾರೆ. ಹಾಗೆ ಮೈಸೂರು ಜಿಲ್ಲೆನಲ್ಲಿ KR ನಗರ ತಾಲೂಕಿನಲ್ಲಿ ಅಲ್ಲಿ ಒಟ್ಟು 99 ಎಕರೆ 21 ಗುಂಟೆ ಕೊಟ್ಟಿದ್ದಾರೆ. ನಿಮಗೆ ಸರ್ವೆ ನಂಬರ್ ಕೊಡ್ತೀವಿ, ನೀವು ಸರ್ವೆ ನಂಬರ್ನ ಹಾಕಿದ ಕೂಡಲೇ ಈ ಭೂಮಿ ಯಾರಿಗೆ ಹೋಗಿದೆ ಅನ್ನೋದು ನೀವೇ ಹುಡುಕಿ ತೆಗಿಬೋದು.
ಸರ್, ಟೋಟಲ್ ಡಿಸ್ಟಿಕಲ್ಲಿ ಎಷ್ಟಿದೆ ಸರ್? ಎಷ್ಟು ಎಕರೆ?
ಡಿಸ್ಟಿಕ್ಕಲ್ಲಿ 443 ಎಕರೆ, ಮೈಸೂರು ಡಿಸ್ಟಿಕ್ಕಲ್ಲಿ 443 ಎಕರೆ.
ಮೈಸೂರು ಡಿಸ್ಟಿಕ್.
ಅದಾದ ನಂತರ ನಂಜನಗೂಡು ತಾಲೂಕಿನಲ್ಲಿ 53 ಎಕರೆ 25 ಗುಂಟೆ ಕೊಟ್ಟಿದ್ದಾರೆ. ಅದಾದ ನಂತರ ಚಾಮರಾಜನಗರ ಜಿಲ್ಲೆಗೆ ಹೋಗೋಣ. ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜನಗರ ತಾಲೂಕು, ಅದರಲ್ಲಿ 21 ಎಕರೆ 2 ಗುಂಟೆ ಕೊಟ್ಟಿದ್ದಾರೆ. ಹಾಗೆ ಗುಂಡ್ಲುಪೇಟೆನಲ್ಲಿ 22 ಎಕರೆ 12 ಗುಂಟೆ ಕೊಟ್ಟಿದ್ದಾರೆ. ಆನಂತರ ಕೊಳ್ಳೇಗಾಲದಲ್ಲಿ 117 ಎಕರೆ 23 ಗುಂಟೆ ಕೊಟ್ಟಿದ್ದಾರೆ. ಯಳಂದೂರಿನಲ್ಲಿ 11 ಎಕರೆ 5 ಗುಂಟೆ ಕೊಟ್ಟಿದ್ದಾರೆ. ಇದಿಷ್ಟು ಒಟ್ಟು ಮೈಸೂರು ಜಿಲ್ಲೆನಲ್ಲಿ 443 ಎಕರೆ 37 ಗುಂಟೆ ಕೊಟ್ಟಿದ್ದಾರೆ. ಚಾಮರಾಜನಗರ ಜಿಲ್ಲೆನಲ್ಲಿ 175 ಎಕರೆ 2 ಗುಂಟೆ ಜಾಗ ಕೊಟ್ಟಿದ್ದಾರೆ. ನಾ ಕೇಳುವಂಥದ್ದು ಇಷ್ಟೇ, ಸರ್ಕಾರಿ ಭೂಮಿನ ಅದರಲ್ಲೂ ಕೂಡ ಸೇಂದಿ ವನವನ್ನು, ಗುಂಡು ತೋಪನ್ನು, ಗೋಮಾಳವನ್ನು, ಹುಲ್ಲು ಬನಿಯನ್ನು ಇದನ್ನು ಸರ್ಕಾರ ಮನ್ಸು ಮಾಡಿದ್ರು ಕೊಡೋಕ್ಕಾಗಲ್ಲ ಇದು. ಹಾಗಿರ್ಬೇಕಾದ್ರೆ ವಕ್ಫ್ ಅವರು ಯಾವ ರೀತಿ ಕಬಳಿಸ್ಲಿಕ್ಕೆ ನೀವು ಬಿಟ್ರಿ? ಹೆಂಗೆ ನೀವು ಕಾಲಮ್ ನಂಬರ್ 9ರಲ್ಲಿ ಇದನ್ನು ವಕ್ಫ್ ಆಸ್ತಿ ಅಂತ ನೀವು ನಮೂದನೆ ಮಾಡ್ತಾ ಇದ್ದೀರಿ? ಯಾಕೆ ಈ ಆಸ್ತಿನ ಲಪ್ಟಾಯಿಸೋಕ್ಕೆ ನೀವು ಬಿಟ್ಟಿದ್ದೀರಿ? ದಾಖಲೆಗಳನ್ನು ಪರಿಶೀಲಿಸಿ ಅಂತ ಹೇಳ್ತಿದ್ದಾರೆ. ಸೆಂದಿವನ ಅಂತ ಇತ್ತು ಅಂತಂದರೆ ಅಥವಾ ನಿಮಗೆ ಹುಲ್ಲು ಬನಿ ಅಂತ ಇತ್ತು ಅಂತಂದರೆ ಬದಲಾಯಿಸೋಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ಬದಲಾಯಿಸ್ತಿದ್ದೀರಿ ಸಿದ್ದರಾಮಯ್ಯ ಸಾಹೇಬ್ರೆ? ನಿಮ್ಮ ಅಧಿಕಾರಿಗಳು ಯಾವ ರೀತಿ ಬದಲಾಯಿಸ್ತಾ ಇದ್ದಾರೆ? ಈ ಭೂಮಿನ ಹೆಂಗೆ ಕೊಟ್ಟಿದ್ದೀರಿ? ಆಯಿತು, 1965ರದ್ದು ಇವಾಗ ಪ್ರಶ್ನೆ ಮಾಡ್ತಾರಲ್ಲ, ಈ ಸಿದ್ದರಾಮಯ್ಯನವರ ಸರ್ಕಾರ ಬಂದಾದ ನಂತರ ಈ ದಾಖಲೆಗಳು ಟ್ರಾನ್ಸ್ಫರ್ ಆಗ್ತಾ ಇರೋಂಥದ್ದು ಮೊದಲನೇದು.
ಎರಡನೇದು, ಒಂದು ವೇಳೆ ಸರ್ಕಾರಿ ಭೂಮಿಯಾಗಿದ್ರು ಕೂಡ ಯಾರಾದರೂ ಅದನ್ನು ಸ್ವಾಧೀನದಲ್ಲಿದ್ದು ಅದಕ್ಕೆ ದಾಖಲೆಗಳನ್ನು ಮಾಡಿಕೊಂಡು ಅದನ್ನು ಅನುಭವಿಸ್ತಾ ಇದ್ದರೆ 30 ವರ್ಷದ ನಂತರ ಅದು ಅವರ ಸ್ವತ್ತಾಗುತ್ತೆ. ಅಂದರೆ ಲಿಮಿಟೇಷನ್ ಆ್ಯಕ್ಟ್ ಅಂತ ಏನಿದೆ, ಖಾಸಗಿ ಭೂಮಿ ಆಗಿದ್ದರೆ ಅದು 12 ವರ್ಷಕ್ಕೆ, 12 ವರ್ಷ ಅನುಭವಿಸ್ತಿರೋದಕ್ಕೆ ದಾಖಲೆನೇ ಇತ್ತು ಅಂತಂದರೆ ಅದು ಅವರಿದಾಗುತ್ತೆ. ಒಂದು ವೇಳೆ ಸರ್ಕಾರಿ ಭೂಮಿಯನ್ನೇ ಅನುಭವಿಸ್ತಾ ಇದ್ದು ಅದಕ್ಕೆ ದಾಖಲೆಗಳಿತ್ತು ಅಂತಂದರೆ 30 ವರ್ಷದ ನಂತರ ಅವ್ರದ್ದಾಗುತ್ತೆ. ವಕ್ಫ್ ಅವರು 1965ರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಅಂತ ಅವರೇ ಮಾಡಿಕೊಂಡ್ರು ಕೂಡ ಇದು ಯಾವುದನ್ನು ಕೂಡ ಅವರು ಸುಪರ್ದಿಗೆ ತೆಗೆದುಕೊಂಡಿರಲಿಲ್ಲ, ಪೊಸೆಷನ್ನಿಗೆ ತೊಗೊಂಡಿರಲಿಲ್ಲ, ತೊಗೊಳಕ್ಕೂ ಆಗಿರಲಿಲ್ಲ. ಇದು ಸರ್ಕಾರಿ ಭೂಮಿಯಾಗೇ ಇತ್ತು. ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ 2016ರಲ್ಲಿ ಬಂದಾದ ನಂತರ ಇಷ್ಟು ಭೂಮಿಯನ್ನು ಕಬಳಿಸುವಂತಹ ಕೆಲಸಕ್ಕೆ ವಕ್ಫ್ ಮುಂದಾಯಿತು. ಅವ್ರದ್ದು ರೆವಿನ್ಯೂ ಮಿನಿಸ್ಟರ್ ನೇತೃತ್ವದಲ್ಲಿ ಸಭೆಯನ್ನು ಮಾಡಿ ಅದರಲ್ಲಿ ದಾಖಲೆ ಪರಿಶೀಲಿಸಿ ಅಂತಂದ್ಮೇಲೂ ಕೂಡ ಸರ್ಕಾರಿ ಭೂಮಿನ ನೀವು ಯಾವ ರೀತಿ ವಕ್ಫಿಗೆ ನೀವು ಟ್ರಾನ್ಸ್ಫರ್ ಮಾಡಿದ್ರಿ? ಆಯಿತು, 1965ರಲ್ಲಿ ನೀವು ಇದನ್ನು ಸರ್ಕಾರಿ ಭೂಮಿ ಇದು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರಲ್ಲ, ದೇವರಾಜ ಅರಸುವರ ಕಾಲದಲ್ಲಿ ಉಳುವವನೇ ಭೂಮಿ ಒಡೆಯ ಅಂತ ಬಂತು. ಅಲ್ಲಿ ನಮ್ಮ ರೈತರು ಬೇರೆಯವರು ಅದನ್ನು ಅನುಭವಿಸ್ತಾ ಇದ್ರು. ಅಥವಾ ಉಳುವವನೇ ಭೂಮಿ ಒಡೆಯ ಅಂತಂದಮೇಲೆ ಯಾರು ಅದನ್ನು ಅನುಭವಿಸ್ತಾ ಇದ್ದಾನೆ ಅವನೇ ಅಲ್ವಾ ಒಡೆಯ. ಅದಕ್ಕೆ ಯಾರು ಟಿಲ್ ಮಾಡ್ತಾ ಇದ್ರೆ ಅವ್ರದ್ದು ಅವನೇ ಉಳುಮೆ ಮಾಡ್ತಿರೋ ಒಂದು ಅವನು ಅಂತ. ಆ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಏನಿದೆಯಲ್ಲ, ಇದು ಯಾಕೆ ಇದಕ್ಕೆ ಅನ್ವಯ ಆಗಿಲ್ಲ? ಆಯಿತು, ಅರ್ಬನ್ ಲ್ಯಾಂಡ್ ಸೀಲಿಂಗ್ ಅಂತ ಬರುತ್ತೆ, ಯಾಕಂದ್ರೆ ಮೈಸೂರು ಸಿಟಿದಿದೆ, ಅದ್ಯಾಕೆ ಇದಕ್ಕೆ ಅನ್ವಯ ಆಗಲ್ಲ? ಲಿಮಿಟೇಷನ್ ಆ್ಯಕ್ಟು ಇದಕ್ಕೆ ಯಾಕೆ ಅನ್ವಯ ಆಗಲ್ಲ? 65ರಲ್ಲಿ ನೋಟಿಫಿಕೇಶನ್ ಆದ್ರೂ ಕೂಡ ಈಗ 2025ಕ್ಕೆ ಬಂದಿದ್ದೀವಿ. 2025ಕ್ಕೆ ಬಂದಾದ್ಮೇಲೂ ಕೂಡ ಅರ್ಧ ಶತಮಾನ ಕಳೆದೋಗ್ಬಿಟ್ಟಿದೆ. ಈಗ ಬಂದು ಯಾಕೆ ನೀವು ಲ್ಯಾಂಡನ್ನ ಡಾಕ್ಯುಮೆಂಟನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಿ? ಸರ್ಕಾರಿ ಭೂಮಿನ ಯಾಕೆ ಕೊಡ್ತಾ ಇದ್ದೀರಿ, ಪರಭಾರೆ ಮಾಡ್ತಾ ಇದ್ದೀರಿ? ಇದು ನಮ್ಮ ಪ್ರಶ್ನೆ. ಇದನ್ನು ನಾವು ಹೋರಾಟವನ್ನು ನಮ್ಮ ಪಕ್ಷ ರಾಜ್ಯ ಮಟ್ಟದಲ್ಲಿ ತೆಗೆದುಕೊಳ್ತಾ ಇದೆ. ನಾವು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ, ಹಾಗೆ ನಾನು ಕೊಡಗನ್ನು ಹಿಂದೆ ಪ್ರತಿನಿಧಿಸ್ತಾ ಇರೋದ್ರಿಂದ ಕೊಡಗಿಗೂ ಕೂಡ ನಾಡಿದ್ದು ಹೋಗ್ತಾ ಇದ್ದೇನೆ. ಕೊಡಗಿನ ವಿಚಾರನೂ ಕೂಡ ನಾವು ತೆಗೆದುಕೊಳ್ತೀವಿ. ನಮ್ಮ ಯೋಗಾನಂದ್ ಅವರು 2016ರಿಂದಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿಟ್ಟಿದ್ರು. ಅದೇ ರೀತಿಯಲ್ಲಿ ಆವಾಗ ನಾನು ಯುವ ಮೋರ್ಚಾ ಅಧ್ಯಕ್ಷನಾಗಿ ಇದನ್ನು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಅಂತ ಕೊನೆಗೆ ಬರೀ ಕಟ್ಟೆ ಮಳವಾಡಿ ಭೂಮಿನೊಂದು ಉಳಿಸೋಕ್ಕಾಗಿತ್ತು. ಈಗ ನಾವು ಇಡೀ ಎರಡೂ ಜಿಲ್ಲೆನಲ್ಲೂ ಕೂಡ ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ. ನಮ್ಮ ಪಕ್ಷದ ಧುರೀಣರು ಆಗಿರುವಂಥ ಮೈವಿ ರವಿಶಂಕರ್ ಅವರು ಕೂಡ ಇದಕ್ಕೆ ಸಾಕಷ್ಟು ಹೋಮ್ವರ್ಕನ್ನು ಮಾಡಿ ಇದನ್ನು ನಾವು ಕೈಗೆತ್ತಿಕೊಳ್ಳಲೇಬೇಕು, ಇದನ್ನು ಪ್ರಬಲವಾಗಿ ಹೋರಾಟವನ್ನು ಮಾಡಲೇಬೇಕು ಅಂತೇಳಿ ಹೇಳಿ ಅವರೂ ಕೂಡ ಒಂದು ತೀರ್ಮಾನವನ್ನು ಕೈಗೊಂಡು ನಾವೆಲ್ಲ ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೀವಿ. ನಾಳೆ ಪಕ್ಷದ ಒಂದು ಅಧಿಕೃತವಾದಂಥ ಪ್ರೆಸ್ ಮೀಟು ಆಗುತ್ತೆ. ಅದಾದ ನಂತರ 22ನೇ ತಾರೀಕು ಇಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು ಹೆಡ್ ಕ್ವಾರ್ಟರ್ಲ್ಲೂ ಕೂಡ ನಮ್ಮ ಪಕ್ಷದ ವತಿಯಿಂದ ನಮ್ಮದು ಹೋರಾಟನೂ ಕೂಡ ನಡೆಯುತ್ತೆ. ಎಲ್ಲೇ ರೈತರು ತಮ್ಮ ಭೂಮಿಗೆ ಭೂಮಿಯನ್ನು ಈ ರೀತಿ ವಕ್ಫ್ನವರು ಕಬಳಿಸ್ಲಿಕ್ಕೆ ಬಂದಿದ್ದಾರೆ ಅಂತ ನಮಗೆ ಮಾಹಿತಿ ಕೊಟ್ಟರು ಕೂಡ ನಾವು ಅವ್ರ ಪರವಾಗಿ ನಿಲ್ತೀವಿ, ಅವ್ರ ಜೊತೆ ಹೋಗ್ತೀವಿ, ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಹೋರಾಟ ಇದು ನೀವು ಮಾಡ್ತಾರೆ.
ಸ್ಪಷ್ಟವಾಗಿ ಹೇಳಿದ್ನಲ್ಲ ಇವಾಗ.
ಅಲ್ಲ, ಯಾಕೆಂದ್ರೆ ಮೂರ್ ಮೂರು ಹೋರಾಟಗಳು ಆಗ್ತಾ ಇದೆ, ಅದಕ್ಕೋಸ್ಕರ.
ಹೌದಾ? ಈಗ ನಮಗೆ ಇಲ್ಲಿ ಬಂದಿರೋಂಥ ವಿಚಾರ ಮೈಸೂರು ಚಾಮರಾಜನಗರಕ್ಕೆ ಸೇರಿದಂತೆ ಇಲ್ಲಿಗೆ ನಿಮಗೆ ವಿಚಾರದ ಬಗ್ಗೆ ನೀವು ಹೆಚ್ಚು ಒಲವನ್ನು ಒತ್ತನ್ನು ಕೊಟ್ಬಿಟ್ರೆ ಭಾಳ ಒಳ್ಳೇದು ಅನಿಸುತ್ತೆ. ನಾನು ಇವಾಗ ಮಾತಾಡ್ತಾನೂ ಹೇಳಿದೆ, ನಾಳೆ ನಮ್ಮ ಪಕ್ಷದ ವತಿಯಿಂದ ಅಧಿಕೃತವಾಗಿ ಪತ್ರಿಕಾಗೋಷ್ಠಿ ನಡೆಯುತ್ತೆ. ನಾಡಿದ್ದು ಅಧಿಕೃತವಾಗಿ ರಾಜ್ಯವ್ಯಾಪಿಯಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳ್ತಿದ್ದೀವಿ. ಹಾಗಾಗಿ ಈ ವಿಷಯಕ್ಕೆ ವಿಷಯಾಧಾರಿತವಾಗಿ ನಾವು ಚರ್ಚೆನ ಮಾಡೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ನಿಮ್ಮ ಹತ್ರ ಡಾಕ್ಯುಮೆಂಟ್ ಅಲ್ಲಿ 2000
ಇದು ನಾವು ಅದನ್ನು ನಮಗೇನಾಗಿದೆ ಅಂತಂದರೆ, ಸರ್ವೆ ನಂಬರು ನಮ್ಮ ಹತ್ರ ಎಷ್ಟಿದೆ ಅಂತೇಳಿ ಹೇಳಿದರೆ ನಮಗೆ 1,000ಕ್ಕಿಂತ ಜಾಸ್ತಿ ಸರ್ವೆ ನಂಬರ್ಸ್ ಇದೆ. ಈಗ ಎಲ್ಲದನ್ನು ಕೂಡ ನಾವು ತೆಗಿಬೇಕು ಡಾಕ್ಯುಮೆಂಟು. ಇದರಲ್ಲಿ ಒಂದಷ್ಟು ಈಗ ಹುಣಸೂರ್ದು ಯೋಗಾನಂದವರು ನೀವೇ ಹೇಳಿ ಯಾವ್ಯಾವುದನ್ನು ಕೊಟ್ಟಿದ್ವಿ ಅಂತ.
ಸರ್ ಸರ್ ನೀವ್ ಹೇಳಿ, ನೀವ್ ಹೇಳಿ ಸರ್.
ಆಯಿತಾ? ಹುಣಸೂರು ಹಾಂ ನೋಡಿ, ಸರ್ವೆ ನಂಬರು
ಇಲ್ಲೇ ಬಂದ್ಬಿಡ್ತದೆ
ಒಂದು ನಿಮಿಷ, ಒಂದು ನಿಮಿಷ. ಸರ್ವೆ ನಂಬರ್ ಇದು ಹುಣಸೂರು ಗಾವಡಗೆರೆ, ಹುಣಸೂರು ತಾಲೂಕು ಗಾವಡಗೆರೆ ಇದು ಹೋಬಳಿ ಮರೂರು ಗ್ರಾಮ. ಇಲ್ಲಿ ನೋಡಿ, ಸರ್ವೆ ನಂಬರ್ 101 ಮಸ್ಜಿದ್ ಸುನ್ನಿ ವಫಾಸ್ತಿ ಮರೂರು ಅಂತ ಹಾಕೊಂಡಿದ್ದಾರೆ. ಇದು 2022-23 ಈ ಸಾಲಿಗೆ ಅಂತ ಅದು ಪರಭಾರೆ ಆಗಿರೋದು. ಇದು 2023ಕ್ಕಾಗಿದೆ. ಇದು
ಹರ್ವೇದೊಂದು ಕೊಡು.
ಅದು ಒಂದು ಹರವೆ ಅಂತ ಒಂದು ಗ್ರಾಮದಲ್ಲಿ ಇರೋದು ಎರಡೇ ಎರಡು ಮುಸಲ್ಮಾನ ಕುಟುಂಬ. 3 ಎಕರೆ ಜಮೀನನ್ನು ಕಬರಸ್ಥಾನ ಅಂತ ಕೊಟ್ಟಿರೋ, ಸ್ಮಶಾನ ಅಂತ ಕೊಟ್ಟಿರೋ, ಇರೋರೇ ಎರಡು ಕುಟುಂಬ. ಆದರೆ ಇದು ಹಾಂ ನೋಡಿ ಇಲ್ಲಿ ಹರವೆನಲ್ಲಿ ನಿಮಗೆ ಏನಿದೆ ಅಂತಂದರೆ, ಹುಣಸೂರು ತಾಲೂಕು, ಅದು ಸರ್ವೆ ನಂಬರ್ 204, ಗಾವಡಗೆರೆ, ಇದು ಹರವೆ ಗ್ರಾಮ, ಮುಸಲ್ಮಾನರ ಕಬರಸ್ಥಾನ ಸುನ್ನಿ ವಫಾಸ್ತಿ ಹರವೆ ಅಂತ ಕೊಟ್ಟಿದ್ದಾರೆ. ಇದು 2016ರಲ್ಲಿ ಏನು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಇದಕ್ಕೊಂದು ಆದೇಶವನ್ನು ಕೊಡ್ತು. ಅದರದ್ದು ರೆವಿನ್ಯೂ ಮಿನಿಸ್ಟ್ರು ಒಂದು ಸಭೆಯನ್ನು ಮಾಡಿಬಿಟ್ಟು ಇದನ್ನು ಡೈರೆಕ್ಷನ್ ಕೊಟ್ಟರು. ಅದಾದ ನಂತರವಾಗಿ ಇವೆಲ್ಲ ಭೂಮಿಗಳು ಟ್ರಾನ್ಸ್ಫರ್ ಆಗಲಿ ಶುರುವಾಗಿದ್ದು. ಅದಕ್ಕಿಂತ ಮೊದಲೇನು ಟ್ರಾನ್ಸ್ಫರ್ ಆಗ್ತಾ ಇರಲಿಲ್ಲ. ಅದಾದ ನಂತರನೇ ಇದು ಶುರುವಾಗಿದ್ದು. ಆ ನಂತರ ಇದು ಪ್ರೋಸೆಸ್ಗಳು ಆಗ್ತಾ ಹೋಗಿದೆ.
ಸರ್, ಇಲ್ಲಿ ಯಾವುದು ರೈತರ ಭೂಮಿಗಳು ಇದಾಗಿಲ್ವಾ ಸರ್? ಬರೀ ಸರ್ಕಾರಿ.
ಈಗ ಸರ್ಕಾರದ ಈಗ ರೈತರ ಭೂಮಿದು ನಾವು ಇನ್ನೂ ಪತ್ತೆ ಹಚ್ಚಿಲ್ಲ ಇನ್ನೂ. ಈಗ ಸರ್ಕಾರಿ ಭೂಮಿನ ಎಷ್ಟೆಷ್ಟು ಹೊಡೆದಿದ್ದಾರೆ ಇದನ್ನು ನಾವು ಪತ್ತೆ ಹಚ್ಚಿದ್ದೀವಿ. ರೈತರ ಭೂಮಿ ಇವಾಗ ರೈತರು ಎಲ್ಲೆಲ್ಲಿ ಈಗ ವಿಜಯಪುರದಲ್ಲಿ ಆದ ಹಾಗೆ ಎಲ್ಲೆಲ್ಲಿ ಆಗಿದೆ ಅನ್ನೋದು ನಾವು ಮಾಹಿತಿ ಕೇಳಿದ್ದೀವಿ, ನಾವು ಕಾಲ್ ಸೆಂಟರ್ ಹೇಳಿ ಮಾಡಿದ್ದೀವಿ, ಮಾಹಿತಿ ಕೊಡ್ತಾ ಇದ್ದಾರೆ. ಬಟ್ ಇದು ಸರ್ಕಾರಿ ಭೂಮಿನ ಹೊಡೆದಿರೋಂಥದ್ದು ನಾವು ಹೇಳ್ತಿದ್ವಿ. ಸರ್ಕಾರಿ ಭೂಮಿ ಅದರಲ್ಲೂ ಕೂಡ ಈ ಥರ ಈಗ ಶೇಂದಿ ವನ ಇರ್ಬೋದು, ಇದು ಹುಲ್ಲು ಬನಿ ಇರ್ಬೋದು, ಈ ಥರದ್ದು ಯಾವುದಿದೆ ಗೋಮಾಳ, ಇದನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಇಂಥದನ್ನು ಹೆಂಗೆ ಕೊಡ್ತಾ ಇದ್ದಾರೆ? ಅದು 2016ರಲ್ಲಿ ರೆವಿನ್ಯೂ ಮಿನಿಸ್ಟ್ರು ಸಭೆನ ಕರೆದು ಡೈರೆಕ್ಷನ್ ಕೊಟ್ಟಾದ ನಂತರ ಇವೆಲ್ಲ ಬದಲಾವಣೆಗಳು ಶುರುವಾಯಿತು.
23 ನಂತರ ಅದು ಅಗ್ರೆಸಿವ್ ಆಗ್ತಾ ಇದೆಯಾ?
ಹಾಂ, ಈಗ ಅದು 2016ರಲ್ಲಿ ಅವರು ಪ್ರಾರಂಭ ಮಾಡಿರು.
23 ನಂತರ ಅದು ಅಗ್ರೆಸಿವ್.
ಈಗ 2000 ಸಿದ್ದರಾಮಯ್ಯ ಸಾಹೇಬರು ಬಂದಾದಮೇಲೆ ಅದಕ್ಕೆ ಇನ್ನೂ ಒತ್ತು ಸಿಕ್ಕಿದೆ ನೋಡಿ. ಇವತ್ತು ಇದು ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲೆ ನಾವು ಸರ್ಕಾರಿ ಭೂಮಿದು ಹೇಳ್ತಾ ಇದ್ದೀವಿ. ಆದರೆ ಬೇರೆ ಬೇರೆ ಕಡೆ ಕೃಷಿ ಭೂಮಿನೂ ಕೊಡ್ತಾ ಇದ್ದಾರಲ್ಲ, ಅಂದರೆ ರೈತರದ್ದು ಕೃಷಿ ಭೂಮಿ ಏನಿದೆ ಅವರಿಗೆ ನೋಟಿಸ್ ಕೊಡ್ತಾ ಇದ್ದಾರಲ್ಲ. ಅಂದರೆ ಒಂದೊಂದು ಜಿಲ್ಲೆನಲ್ಲಿ ಒಂದೊಂದು ರೀತಿಯಲ್ಲಿದೆ. ನಮ್ಮ ಇದರೊಳಗಡೆ ನಮ್ಮ ಜಿಲ್ಲೆನಲ್ಲಿ ಸರ್ಕಾರಿ ಭೂಮಿನ ಹೊಡೆದಾಕಿದ್ದಾರೆ. ವಿಜಯಪುರ ಜಿಲ್ಲೆನಲ್ಲಿ ತಲೆತಲಾಂತರದಿಂದ ಉಳುಮೆ ಮಾಡ್ಕೊಂಡು ಬಂದಿರುವಂಥ ರೈತರ ಭೂಮಿನ ಹೊಡಿತಾ ಇದ್ದಾರೆ. ಇವೆಲ್ಲದಕ್ಕೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಶ್ರೀರಕ್ಷೆಯಾಗಿ ನಿಂತಿದೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆಗಳು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇದು ಬಿಜೆಪಿ ಸರ್ಕಾರ ಇದ್ದಾಗ ಇದು ಗೊತ್ತಾಗ್ಲಿಲ್ವಾ ಸರ್?
ಇದು ರೈತರ ಭೂಮಿಯ ವಿಚಾರ, ಇದೆಲ್ಲ ವಿಚಾರ.
ಅಲ್ಲ, ಈ ಸರ್ಕಾರಿ ಭೂಮಿ ಅಲ್ಲಲ್ಲ, ಸರ್ಕಾರಿ ಭೂಮಿಗಳು ಗೊತ್ತಾಗ್ಲಿಲ್ವಾ ಅಂತ?
BJPಯ ನಾವು 2016ರಲ್ಲೇ ಇದ್ರ ಬಗ್ಗೆ ಹೋರಾಟವನ್ನು ನಾನು ಯುವ ಮೋರ್ಚಾ ಅಧ್ಯಕ್ಷ ಆಗಿ ತೆಗೆದುಕೊಂಡು ಒಂದು ಭೂಮಿ ಉಳಿಸಿದ್ದೆ. ಆ ನಂತರ ಕಣ್ತಪ್ಪಿಂದಲೇ ಮುಂದಕ್ಕೆ ನಾವು ಫಾಲೋ ಅಪ್ ಮಾಡಿಲ್ಲ ಅಂತಲೇ ಅನ್ಕೊಳ್ಳೋಣ. ಆದರೆ ಸರ್ಕಾರಿ ಭೂಮಿಯನ್ನು ಸಿದ್ದರಾಮಯ್ಯನವರಿಗೆ ಸಾಬ್ರಿ ಕೊಡೋದಕ್ಕೆ ಪರ್ಮಿಟ್ ಕೊಟ್ಟಿರೋರು ಯಾರು? ಅಷ್ಟೇ ಪ್ರಶ್ನೆ. ನಿಮಗೆ ಸಮಸ್ಯೆ ಬೇಕು, ಸರ್ಕಾರಿ ಭೂಮಿ ಉಳಿಸೋದು ಬೇಕಾ, BJP ಅವ್ರು ಮಾಡಿರೋ ತಪ್ಪು ಕಾಂಗ್ರೆಸ್ ಅವ್ರು ಮಾಡಿರೋ ಅಥವಾ JDS ಅವ್ರು ಮಾಡಿರೋ ಇದು ಬೇಕಾ? ಅದು ನಿಮ್ಮ ಪತ್ರಿಕೆಯಲ್ಲಿ ಬರ್ಕೊಳ್ಳಿ, ಪರವಾಗಿಲ್ಲ.
ಅಲ್ಲ ಅಲ್ಲ ಅಲ್ಲ
ನಾನು ಇವತ್ತು ಸ್ಪೆಸಿಫಿಕ್ ಬೇರೆಯವ್ರು ಯಾರೋ ಪ್ರಶ್ನೆ ಕೇಳೋರಿದ್ರೆ ಕೇಳಿ.
ಸರ್, ಹಂಗಲ್ಲ ಸರ್, ಅಲ್ಲಲ್ಲ, ಯಾಕೆಂದ್ರೆ ಬೊಮ್ಮಾಯಿ ಅವರು ಹೇಳಿದ್ದಾರೆ ಸರ್ಕಾರ ವಕ್ಫ್ ಆಸ್ತಿಗಳನ್ನ ಉಳಿಸುವಂತ ಕೆಲಸ ಮಾಡ್ತೀವಿ ಅಂತ. ಅವಾಗ ಗೊತ್ತಿದ್ದು ಬಿಟ್ರ ಅಂತ.
ಸತೀಶ, ನೀವು ಚೆನ್ನಾಗಿ ಒಂದು ಸ್ವಲ್ಪ ವಿಡಿಯೋ ಎಲ್ಲ ನೋಡ್ಬೇಕು ಸತೀಶ. ಯಾಕೆ ಅಂತಂದರೆ ಬೊಮ್ಮಾಯಿಯವರು ಆ ವಫ್ದು ಏನು ವಫ್ ಆಸ್ತಿ ಅಂತ ಏನಿದೆ, ಈಗ ಆಲ್ರೆಡಿ ಅವ್ರ ಹತ್ರ ಒಂದು 25,000 ಎಕರೆ ಅವ್ರ ಹತ್ರ ಜಮೀನಿದೆ. ಅದು ಫಾರ್ ಎಕ್ಸಾಂಪಲ್ಲು ಇವಾಗ ನಿಮಗೆ ಅದು ಕಂಟೋನ್ಮೆಂಟ್ ಇದ್ರ ಹತ್ರ ಇರೋದು ಪ್ಯಾಲೇಸ್ ಗ್ರೌಂಡ್ ಪಕ್ಕದಲ್ಲಿ ಇದೆಯಲ್ಲ ಹೋಟೆಲ್, ಅದ್ರ ಮರೆತು ಬಿಟ್ಟೆ ನಾನು.
ವೈಸ್ರಾಯ್ ವೈಸ್ರಾಯ್ ವೈಸ್ರಾಯ್
ಹಾಂ,
ಬೆಂಗಳೂರು ಬೆಂಗಳೂರು
ಬೆಂಗಳೂರಲ್ಲ
ವೈಸ್ರಾಯ್ ಸರ್.
ಫಿಲಮ್ ಎಲ್ಲ ತೆಗಿತಾರಲ್ಲ,
ವಿನ್ಸರ್ ಮ್ಯಾನರ್ ಜಮೀನು ಅದು ವಫ್ ಆಸ್ತಿ ಅಂತ ಇದೆ. ಆದರೆ ಅದನ್ನು ಯಾರು ಹೊಡ್ಕೊಂಡಿದ್ದಾರೆ? ಇದು ರೆಹಮಾನ್ ಖಾನ್ ಹೊಡೆದಾಕೊಂಡಿದ್ದಾರೆ. ಕಮರುಲ್ಲಾ ಇಸ್ಲಾಮು, ರೆಹಮಾನ್ ಖಾನು, ಹ್ಯಾರಿಸ್ಸು, ಯಾರು ನಮ್ಮ ಶಿವಾಜಿನಗರದಲ್ಲಿ MLA ಆಗಿದ್ರಲ್ಲ ಅವರು, ರೋಷನ್ ಬೇಗು, ಇವರೆಲ್ಲ ಯಾವ ರೀತಿ ಹೊಡ್ಕೊಂಡಿದ್ದಾರೆ.
ರೋಷನ್
ಆನಂತರ ಇನ್ನೊಬ್ಬರು ಅಂತ ಇದ್ದಾರೆ, ನಾರ್ತ್ ಕರ್ನಾಟಕದವರು ಒಬ್ರು ಇದ್ದಾರೆ, ಕಮರುಲ್ಲಾ ಇಸ್ಲಾಂ ಜೊತೆಗೆ ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರು ಮರೆತುಬಿಟ್ಟೆ ನಾನು. ಹೀಗೆ 5-6 ಜನ ಮುಸಲ್ಮಾನ ಲೀಡ್ರ್ಗಳು ಯಾರಿದ್ದಾರೆ ಅವರು ಅದನ್ನು ಏನು ಹೊಡ್ಕೊಂಡಿದ್ದಾರಲ್ಲ ಆ ಜಮೀನನ್ನು ನೀವು ಉಳಿಸ್ಕೊಳ್ಳಿ, ಇದು ವಫ್ ಆಸ್ತಿ, ಇದನ್ನು ನಿಮ್ಮಲ್ಲಿರುವಂಥ ಲೀಡ್ರ್ಗಳು ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದನ್ನು ಬಸವರಾಜ ಬೊಮ್ಮಾಯಿಯವರು ಅದನ್ನು ಹೇಳಿದರು. ಆದರೆ ನೀವು ಅದನ್ನು ಬೇರೆದಕ್ಕೆ ಯಾಕೆ ಹೋಲ್ಸಕ್ಕೆ ಹೋಗ್ತಾ ಇದ್ದೀರಿ?
ಸರ್, ಈಗ ರಾಯಲ್ ದೇವಸ್ಥಾನಗಳು ಕೂಡ ವಕ್ಫ್ ಆಸ್ತಿ ಅಂತ ಹೇಳಿ ನಾವು ದಾರ ಕೊಟ್ಟಿದ್ದು ಅಂತ ಇವ್ರು ಹೇಳಿದ್ದಾರೆ ಸರ್.
ಯಾರು?
ಇಬ್ರಾಹಿಂ ಅವರು ಸರ್. ಮಂತ್ರಾಲಯ ಕೂಡ ನಾವು ಕೂಡ ನಾವೇ ದಾರ ಕೊಟ್ಟಿದ್ದು ಅಂತ.
ಈ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತೆ? ಇವರ ಮೊಹಮ್ಮದ್ ಪೈಗಂಬರ್ಗೂ ಇವರ ಅಲ್ಲಾಹುಗೂ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತೆ? ನಿಮಗೆ ಆಶ್ರಯ ಕೊಟ್ಟಿರೋರು, ನಿಮ್ಮ ಧರ್ಮಕ್ಕೆ ಆಶ್ರಯ ಕೊಟ್ಟಿರೋದೇ ನಾವು. ನೀವೇ ನಮ್ಮ ಮಂತ್ರಾಲಯ ಕೊಡೋರು, ನಿಮಗೆ ಆಶ್ರಯ ಕೊಟ್ಟಿರೋರು ನಾವು. ನಿಮ್ಮ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ ಇಲ್ಲ. ನೀವು ಮರುಭೂಮಿನಲ್ಲಿ ಹುಟ್ಟಿರೋವಂಥವ್ರು, ನೀವು ನಿಮ್ಮ ಧರ್ಮ ಹುಟ್ಟಿರೋದೇ ಮರುಭೂಮಿನಲ್ಲಿ. ಮರುಭೂಮಿನಲ್ಲಿ ಹುಟ್ಟಿ ಭಾರತಕ್ಕೆ ನೆಲೆ ಕಂಡುಕೊಂಡು ಬಂದಿರುವಂಥ ಧರ್ಮಗಳು ನಿಮ್ಮದು ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ. ನಿಮಗೂ ಭಾರತಕ್ಕೆ ಏನು ಸಂಬಂಧ ಇದೆ? ನೀವೇನು ಕೊಡೋಕೆ ಬರುತ್ತೆ? ಏನು ನಿಮ್ಮ ಪಿತ್ರಾರ್ಜಿತ ಆಸ್ತಿನ ಇದು? ಯಾರಿಂದ ಕೊಟ್ಟಿದ್ದಾರೆ? ನಿಮ್ಮ ಯಾರಾದರೂ ನಿಮ್ಮ ಅವರ ವಂಶಸ್ಥರಿಂದ, ಯಾರ್ದು ಅರೇಬಿಯಾದಲ್ಲಿ, ಸೌದಿ ಅರೇಬಿಯಾದಲ್ಲಿ ಹುಟ್ಟಿದವರ ವಂಶಸ್ಥರಿಂದ ಹೋರಾಟದಲ್ಲಿ ಎಲ್ಲ ಇಸ್ಲಾಮಿಕ್ ರೂಲರ್ಸ್ ಬಂದರು, ಬಾಬರಿಂದ ಶುರುವಾಗಿ ಗಜ್ನಿ ಗೋರಿಗಳು ಬಂದರು, ಒಂದಷ್ಟು ಜನ ಭೂಮಿನ ಕಬಳಿಸಿದ್ರು. ಅದಾದ ನಂತರ ನಮ್ಮವರು ಹೋರಾಟವನ್ನು ಮಾಡಿದ್ದಾರೆ, ವಾಪಸ್ಸು ಪಡ್ಕೊಂಡಿದ್ದಾರೆ. ಆದರೆ ನಿಮಗೂ ಈ ಭಾರತದ ನೆಲಕ್ಕೂ ಸಂಬಂಧ ಏನಿದೆ? ಏನು ಇಲ್ವೇ ಇಲ್ಲಲ್ಲ.
ಅಲ್ಲ, ಅವರು ಭಾರತೀಯರು ಅಂತ ಹೇಳ್ತಾರೆ ಸರ್.
ಭಾರತೀಯರು, ಭಾರತದಲ್ಲಿ ಹುಟ್ಟಿದವ್ರನ್ನೆಲ್ಲ ಭಾರತೀಯರು ಅಂತ ಹೋಗ್ತೀರಿ. ಆದ್ರೆ ನೀವು ಅವ್ರ ಧರ್ಮಕ್ಕೂ ನಮಗೇನು, ಅವ್ರ ಧರ್ಮಕ್ಕೆ ಹಿನ್ನೆಲೆನೇ ಇಲ್ವಲ್ಲ, ಭಾರತದ ಹಿನ್ನೆಲೆ ಇಲ್ಲ. ನೋಡಿ, ನಾನು ನಿಮಗೆ ಎಷ್ಟು ಜಮೀನು ಆಗಲೇ ಹೇಳಿದೆ, ಯಾವುದನ್ನು ನಿಮ್ಗೆ ಸತೀಶಿಗೆ ನಿಮ್ಮ ಮಾಹಿತಿಗೋಸ್ಕರ ಹೇಳ್ತೀನಿ. ಅನ್ವರ್ ಮಾಣಿಪಾಡಿ ರಿಪೋರ್ಟ್ ಏನು ಬಂತು, ಆ ರಿಪೋರ್ಟ್ನಲ್ಲಿ ಕಮರುಲ್ಲಾ ಇಸ್ಲಾಮು ಏನ ಹೊಡೆದಾಕಿದ್ದಾರೆ. ಅದೇ ರೀತಿಯಲ್ಲಿ ಆಗ MP, ಗುಲ್ಬರ್ಗದ MP ಆಗಿದ್ದಂಥ ಇಕ್ಬಾಲ್ ಅಹಮದ್ ಸರಡಗಿ, ಮಲ್ಲಿಕಾರ್ಜುನ್ ಖರ್ಗೆ, CM Ibrahim ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಕೆ ರೆಹಮಾನ್ ಖಾನು ಇವರು ಒಟ್ಟು 4 ಎಕರೆ ಭೂಮಿಯನ್ನು ಸಾಂಕಿ ಟ್ಯಾಂಕ್ ಏನಿದೆ, ಸಾಂಕಿ ರೋಡ್ ಇದೆ, ಅದರಲ್ಲಿ ಹೊಡೆದಿದ್ದಾರೆ. ಅದು ವಿಂಡ್ಸರ್ ಮ್ಯಾನರ್ ಹೋಟೆಲ್ ಇದೆಯಲ್ಲ, ಅದನ್ನು 90 ಇಯರ್ಸಿಗೆ ಅಂತ ತಗೊಂಡ್ಬಿಟ್ಟು ಅದು ಹೊಡೆದಾಕಿದ್ದಾರೆ. CK Jafar Sharifu ಇದು ಬಂದಿಲ್ಲ, ಇದು ಬದುಕಿಲ್ಲ. 602 ಎಕರೆ 29 ಗುಂಟೆಯನ್ನು belonging to the Hazrat Manik Shah Dargah, ಇದು ಬೆಲ್ಲಹಳ್ಳಿ ವಿಲೇಜು, ಕಬ್ಬನ್ಪೇಟೆ, ಇಲ್ಲಿಗೆ ಸೇರಿದ್ದನ್ನು ಹೊಡೆದಾಕಿದ್ದಾರೆ. ರೋಷನ್ ಬೇಗು ಸುಮಾರು 7,322 ಸ್ಕ್ವೇರ್ ಫುಟ್ಟು, ಅದು ಒಂದು ಕಡೆ ಹೊಡೆದಿದ್ರೆ, ಇನ್ನೊಂದು ಕಡೆ 100 by 200 square foot ಇರುವಂಥದ್ದನ್ನು ಮುಸ್ಲಿಂ ಗ್ರೇವ್ಯಾರ್ಡಿಗೆ ಸಂಬಂಧಪಟ್ಟಿದ್ದು ಆ ಬೆಂಗಳೂರಿನಲ್ಲಿ ಆರ್ಮ್ ಸ್ಟ್ರಾಂಗ್ ರೋಡಲ್ಲಿ ಹೊಡೆದಾಕಿದ್ದಾರೆ. ಹಾಗೆ NA Harris 239.38 ಎಕರೆ ಜಮೀನನ್ನು ಯಲಹಂಕದಲ್ಲಿ ಇದು ಸುನ್ನಿ ಮುಸಾಫಿರ್ ಖಾನ ಇದಕ್ಕೆ ಮೀಸಲಾಗಿದ್ದನ್ನು ಹೊಡೆದಾಕಿದ್ದಾರೆ. CM Ibrahim ಅವರು ಇನ್ನೊಂದು ಕಡೆ, ಒಂದು ನಿಮಿಷ, property number 10 on Sardar Patrappa road ಅಂತೇಳಿ ಬೆಂಗಳೂರು, ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ AM Hindasageri ಅವರು 2 ಎಕರೆ 3 ಗುಂಟೆ ಜಾಗವನ್ನು, ಒಂದು ದರ್ಗಾಕ್ಕೆ ಸೇರಿದ್ದು ಜಾಗವನ್ನು ಅವರು ಬೆಂಗಳೂರಿನ ಅಣ್ಣೇಪುರ ಅಂತೇಳಿ ಹೇಳ್ಬಿಟ್ಟು ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ ಇನ್ನು ಸುಮಾರು ಜನ ಗಂಗಾವತಿನಲ್ಲಿ ಒಬ್ಬರು MLA Iqbal Ansari ಅಂತ ಇರೋರು ಆಗಿದ್ದವರು, ಅವರು 2 ಎಕರೆ 9 ಗುಂಟೆ ಹೊಡೆದಾಕಿದ್ದಾರೆ. ಈ ಜಮೀನನ್ನು ಬಸವರಾಜ ಬೊಮ್ಮಾಯಿ ಇದು ನಿಮಗೆ ವಫಿಗೆ ಸೇರಿದ್ದು, ಇದನ್ನು ವಾಪಸ್ ಇದನ್ನು ಉಳಿಸ್ಕೊಳ್ಳಿ ಅಂತ ಹೇಳಿದರು. ಸರ್ಕಾರಿ ಭೂಮಿ ಕಿತ್ಕೊಳ್ಳಿ, ರೈತರ ಭೂಮಿಗೆ ಹೋಗ್ಬಿಟ್ಟು ವಫ್ ಅಂತ ಬೋರ್ಡ್ ಹಾಕೊಳ್ಳಿ ಅಂತ ಹೇಳಿರಲಿಲ್ಲ. ಇದು ಸತೀಶ್ ಅವರ ಮಾಹಿತಿಗಿರಲಿ.
ಅಲ್ಲ ಸರ್, ಸರ್ಕಾರಿ ಜಾಗ ಉಳಿಸ್ತೀವಿ
ಮಾನಪ್ಪಾಡಿ ವರದಿನ ಯಾಕೆ ಇಂಪ್ಲಿಮೆಂಟ್ ಮಾಡಕ್ ಹೋಗಿಲ್ಲ?
ಮಾಣಪ್ಪಾಡಿ ವರದಿಯನ್ನು ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಅದನ್ನು ಸದನದ ಮುಂದಿಡಬೇಕಿತ್ತು. ಆದರೆ ಇನ್ನು ಮುಂದಾದ್ರೂ ಮುಂದಿಡಲಿ ಅಂತೇಳಿ ಹೇಳ್ಬಿಟ್ಟು ನಾನು ಕೇಳ್ಕೊಳ್ಳಿ.
ಅಲ್ಲ ಸರ್, ನಿಮ್ಗೆ ಅಧಿಕಾರ ಇದ್ದ ಸಂದರ್ಭದಲ್ಲಿ ನೀವೇ ಅದು ಮಾಡ್ಬೋದಾಗಿತ್ತು
ಈಗ ಪ್ರತಾಪ್ ಸಿಂಹನಿಗೆ ಅಧಿಕಾರ ಇದ್ದಾಗ ಅವನು ಏನೇನು ಮಾಡಬೇಕು ಮೈಸೂರು ಕೊಡಗು ಜನಕ್ಕೆ ಗೊತ್ತು, ಮಾಡಿದ್ದಾನೆ. ನಾನು ಕೂಡ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿದ್ದೀನಿ. ಕೆಲವೊಂದು ಸರಿ ವಿಳಂಬ ಆಗಿರುತ್ತದೆ, ಕೆಲವೊಂದು ಸರಿ ಅಚಾತುರ್ಯಗಳಾಗಿರ್ತವೆ. ಹಾಗಂತ ಹಿಂದೆ ತಪ್ಪಾಗೋಗ್ಬಿಟ್ಟಿದೆ, ಇನ್ನು ಮುಂದೆ ಸರಿ ಮಾಡಲೇಬಾರ್ದು ಅಂತೇನಿಲ್ಲ. ಅದಕ್ಕೀಗ ಸರಿ ಮಾಡಿ ಅಂತ ನಾವು ಹೋರಾಟವನ್ನು ತೆಗೆದುಕೊಂಡಿದ್ದೀವಿ. ನಮ್ಮ ಸರ್ಕಾರ ಖಂಡಿತ ಇನ್ನು ನೆಕ್ಸ್ಟ್ ಎಲೆಕ್ಷನ್ ಆದ ನಂತರ ಬರುತ್ತೆ. ಬಂದಾದಮೇಲೆ ಖುದ್ದಾಗಿ ನಾನೇ ಮುಂದೆ ನಿಂತ್ಕೊಂಡು ಹೋರಾಟ ಮಾಡಿಯಾದರೂ ಅದನ್ನು ಟೇಬಲ್ ಮಾಡಿಸ್ತೀನಿ.
ಸರ್. ಈಗ ಅಧಿಕೃತ ವಿರೋಧ ಪಕ್ಷ ನಿಮ್ಮಲ್ಲೇ ಯತ್ನಾಳದ ಒಂದು ಗುಂಪು, ವಿಜೇಂದ್ರ ಅವ್ರ ಗುಂಪು, ಈ ರೀತಿ ಗುಂಪಲ್ಲಿ ಹೋರಾಟ ಮಾಡೋದಾದ್ರೆ
ತಿಪ್ಪೇಸ್ವಾಮಿ ಇದ್ದಿದ್ದಲ್ಲ ಸರ್, ಇಲ್ಲ.
ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೀವು ಹೇಗೆ ಯೂನಿಟಿ, ನಿಮ್ಮಲ್ಲೇ ಯೂನಿಟಿ ಇಲ್ಲ. ಈಗ ನೀವು ಯಾವ ಯತ್ನಾಳ್ ಗುಂಪು, ವಿಜೇಂದ್ರ ಗುಂಪು ಗೊತ್ತಾಯ್ತಲ್ಲ
ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ನಾನು. ಹಾಗಾಗಿ ಅಧಿಕಾರ ಇರಲಿ ಇಲ್ದಲೇ ಇರಲಿ, ಮೈಸೂರು ಕೊಡಗು ಈ ಭಾಗದ ಜನರ ಸೇವೆ ಮಾಡುವಂಥದ್ದು ನನ್ನ ಕರ್ತವ್ಯ ಆಗಿದೆ. ಹಾಗಾಗಿ ನಮ್ಮ ಭಾಗದಲ್ಲಿ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ 443 ಎಕರೆ, ಚಾಮರಾಜನಗರ ಜಿಲ್ಲೆಯಲ್ಲಿ 175 ಎಕರೆ ಸರ್ಕಾರಿ ಭೂಮಿಯನ್ನು ಹೊಡೆಯೋ ಕೆಲಸವನ್ನು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಮಾಡ್ತಾಯಿದ್ದಾರೆ, ವಫರ್ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಜನರಿಗೆ ಮಾಹಿತಿ ಕೊಡಲಿಕ್ಕೆ, ಮಾಧ್ಯಮಗಳ ಮುಖಾಂತರವಾಗಿ ಧ್ವನಿ ಎತ್ತೋದಕ್ಕೆ, ನಿಮ್ಮ ಸಹಾಯ ಕೋರಲಿಕ್ಕೆ ಇಲ್ಲಿ ಬಂದಿದ್ದೀನಿ. ನಾಳೆ ಪತ್ರಿಕಾಗೋಷ್ಠಿ ರಾಜ್ಯಾದ್ಯಂತ ಎಲ್ಲ ಕಡೆನೂ ಪತ್ರಿಕಾಗೋಷ್ಠಿ ಆಗುತ್ತೆ. ನಾಡಿದ್ದು ಪಕ್ಷದ ವತಿಯಿಂದಲೇ ಎಲ್ಲ ಕಡೆ ಹೋರಾಟ ಆಗುತ್ತೆ. ಅದು ಪ್ರತಾಪ್ ಸಿಂಹ ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ರು ಕೂಡ ಇದು BJP ವಿಚಾರನೇ ಆಗಿರುತ್ತೆ. ಇದು BJPನೇ. ನಾ ಪ್ರತಾಪ್ ಸಿಂಹನ್ಗೆ BJP ಹೊರತಾದಂಥ ಇಂಡಿವಿಜುವಾಲಿಟಿ ಏನಿಲ್ಲ. ಮನೆಯಲ್ಲಿ ನನ್ನ ಹೆಂಡತಿ ಗಂಡ, ನನ್ನ ಮಗಳಿಗೆ ಅಪ್ಪ.
ನಾಳೆ ಅದೇ
ಆದರೂ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಆದರೆ ಮನೆಯಿಂದ ಆಚೆ ಕಾಲಿಟ್ಟು ಕೂಡಲೇ ನಾನೊಬ್ಬ BJP ಕಾರ್ಯಕರ್ತ. ಅದು ವಿಜಯೇಂದ್ರ ಅವ್ರು ಇರ್ಬೋದು, ಯತ್ನಾಳ್ರು ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಮಯೂರ್ ಶಂಕರ್ ಅವ್ರು ಇರ್ಬೋದು, ಯೋಗಾನಂದ್ ಅವ್ರು ಇರ್ಬೋದು, ಅಲ್ಲಿ ದೇವನೂರು ಪ್ರತಾಪ್ ಇದ್ದಾರೆ, ಪ್ರಭಾಕರ್ ಇದ್ದಾರೆ, ಇಲ್ಲಿ ಉಮೇಶ್ ಇದ್ದಾರೆ, ನಾವೆಲ್ಲರೂ ನಮಗೆ ಗೋಪಿ ಇದ್ದಾರೆ, ನಾವೆಲ್ಲ ಅಲ್ಟಿಮೇಟ್ಲಿ BJP ಕಾರ್ಯಕರ್ತರು. ನಮ್ಮ ಹತ್ರನೂ ಒಂದು ಮಾಹಿತಿ ಇದ್ದಾರೆ, ಅಣ್ಣ ಇಲ್ಲೇನೋ ಆಗೋಗಿದೆ, ಈ ಥರದ್ದು ಹೊಡೆದಾಕ್ಬಿಟ್ಟಿದ್ದಾರೆ ಅಂತ. ಅವರು BJP ಕಾರ್ಯಕರ್ತರಾಗಿ ಜನರ ಬಗ್ಗೆ, ರಾಜ್ಯದ ಬಗ್ಗೆ, ಸರ್ಕಾರಿ ಭೂಮಿ ಬಗ್ಗೆ, ರೈತರ ಭೂಮಿ ಬಗ್ಗೆ ಕಾಳಜಿ ಇಟ್ಕೊಂಡು ತರ್ತಾರೆ.
ಸರಿ
ನಾವು ನಮ್ಮ ನಮ್ಮದೇ ಹಂತದಲ್ಲಿ ನಾವು ಧ್ವನಿ ಎತ್ತುತ್ತಾ ಇರ್ತೀವಿ.
ಸರ್,
ಇದು ಒಟ್ಟಾರೆ ಇದು BJP ಹೋರಾಟ ಇದೆ.
ಸರ್, ಈಗ ಯತ್ನಾಳುವೆ ಬಿಜೆಪಿ, ವಿಜೇಂದ್ರ ಬಿಜೆಪಿ, ಯಾವ ನಿಜವಾದ ಹೋರಾಟ ಇದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಸರ್.
ಅಲ್ಲ ಸರ್,
ನಿಜವಾದ ಹೋರಾಟ ಈ ವಕ್ಫ್ ಆಸ್ತಿಯನ್ನು ಜನಕ್ಕೆ ಮತ್ತು ಸರ್ಕಾರಕ್ಕೆ ಉಳಿಸ್ಕೊಡೋದಾಗಿದೆ. ಹಾಗಾಗಿ ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳುವಂಥದ್ದು ಇಷ್ಟೇ, ಸರ್ಕಾರಿ ಭೂಮಿಯನ್ನು ವಕ್ಫ್ ಅವರು ಕಬಳಿಸ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ನೀವು ಗಮನವನ್ನು ಕೊಡಿ. ನಿಮ್ಮ ಸಹಕಾರ ಇದ್ದರೆ ಖಂಡಿತ ನಾವು ಈ ಹೋರಾಟದಲ್ಲಿ ನಾವು ಯಶಸ್ವಿ ಆಗ್ತೀವಿ. ಇದು ಯಾವುದೋ ಬೇರೆ ಬೇರೆ ವಿಚಾರಗಳನ್ನು ವಿಷಯಾಂತರ ಮಾಡೋದು ಬೇಡ, ಔಟ್ ಆಫ್ ಸಿಲೆಬಸ್ ಬೇಡ. ಇದನ್ನು ನಾನು ಹೋರಾಟ ಮಾಡ್ರೆ, ನಾನು ಹೇಳಿದೆ ನಿಮಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು BJP ಕಾರ್ಯಕರ್ತ, ಪ್ರತಿಯೊಬ್ಬರು BJP ಕಾರ್ಯಕರ್ತ, ನರೇಂದ್ರ ಮೋದಿಯವರು ಕೂಡ BJP ಕಾರ್ಯಕರ್ತರೆ. ನಾವು ಏನೇ ಮಾಡಿದ್ರು ಕೂಡ ಒಂದೇ.
ಯಾಕೆಂದ್ರೆ ಯಾಕೆಂದ್ರೆ ಸರ್, ತಮ್ಮ ಹೆಸರು ಕೈ ಬಿಟ್ಬಿಟ್ರಲ್ಲ, ಹಾಗಾಗಿನೇ ನಿಮ್ಮವರೇ ಆಹಾರ ಕೊಟ್ರಲ್ಲ.
ಯಾವ ಟೀಮಲ್ಲೂ ಹೆಸರಿಲ್ಲ ಅಂತ.
ಇಲ್ಲ, ಆ ಥರ ಏನಿಲ್ಲ. ಈಗ ಯಾರೊಬ್ಬರು ಯಾವುದೇ ಒಂದು ಕ್ಯಾಂಪೇನ್ ಆಗ್ಬೋದು, ಒಂದು ಡೆಲಿಗೇಷನ್ ಆಗ್ಬೋದು, ಎಲ್ಲ.